ಎಲ್ಲ ಬೆಂಗಳೂರಿನಲ್ಲಿ ಕೂಡ ಕಡಿಮೆ ಆಗಿತ್ತು, ಅಲ್ಲೂ ಕೂಡ ಪ್ರಾರಂಭವಾಗ್ತದೆ ಇವತ್ತಿನಿಂದ. ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ.
ಆನ್ಲೈನ್ ಅಂದ್ರೆ ಒಂದು ಆನ್ಲೈನ್ ವಿಚಾರ ಹೇಳಿ. ಅಂದ್ರೆ ಈಗ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿದಾಗ, ಅವ್ರು ಇಲ್ಲೇ ಇದ್ದಾಗ ಅವ್ರು ಮಾತ್ರ ಆನ್ಲೈನ್ ಭಾಗವಹಿಸ
ಅಲ್ಲ, ಅವರಂತಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು ಆನ್ಲೈನ್.
ಯಾರಾದ್ರೂ ಒಬ್ರು.
ನೀವು ಆನ್ಲೈನ್ ಭಾಗವಹಿಸ್ಬೋದು.
Anybody can participate in the online.
ನೀವು ಸೆಲ್ಫ್ ಆಗಿ ಕೊಡ್ಬೋದು ಆನ್ಲೈನ್.
ಸರ್, ನಿನ್ನೆ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್. ಅಂದ್ರೆ ಬಲವಂತ ಮಾಡಂಗಿಲ್ಲ, ಒತ್ತಾಯ ಮಾಡಂಗಿಲ್ಲ.
ಹೌದಪ್ಪ, ಅದನ್ನೆಲ್ಲ ಮಾಡ್ತಾರೆ. Whatever conditions imposed by the court, honourable court, they will be followed.
Sir, ಈಗ 4 ದಿನ ಎಕ್ಸ್ಟ್ರಾ ಕೊಡ್ತೀರಾ ಸರ್? ಸಮೀಕ್ಷೆಗೆ 4 ದಿನ ಎಕ್ಸ್ಟ್ರಾ ಟೈಮ್ ಕೊಡ್ತೀರಾ?
ಈಗ ನಾನು ಹೇಳಿರೋದು ಅಷ್ಟು ದಿನದೊಳಗೆ, 7ನೇ ತಾರೀಕು ಒಳಗಡೆ ಮುಗಿಸ್ಬೇಕು ಅಂತ. ನೀನು 4 ದಿನ ಎಕ್ಸ್ಟ್ರಾ ಕೊಡ್ತೀರಾ ಅಂತ ಕೇಳ್ತೇನೆ.
4 ದಿನ ಉಳಿದ
No, no, no question of extension.
sir.
ಇದರಲ್ಲೇ ಸ್ಪೀಡ್ ಅಪ್ ಮಾಡಬೇಕು.
ಸರ್, ಇನ್ನು ಬೆಂಗಳೂರಲ್ಲಿ ಆರಂಭ ಆಗಿರಲ್ಲ.
ಆ?
ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿಲ್ಲ.
ಆ?
ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿಲ್ಲ.
ಏ, ಎಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲವೂ ಸ್ಟಾರ್ಟ್ ಆಗಿದೆ. ಇವತ್ತಿನಿಂದ ಇವತ್ತಿನಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗುತ್ತೆ.
ಇಲ್ಲ ಸರ್.
ಯಾವ್ಯಾವ ಜಿಲ್ಲೆ? ಬೆಂಗಳೂರಿನಲ್ಲಿ ಭಾಳ ಕಡಿಮೆ ಆಗಿತ್ತೆ ನಿಜ, ಬೆಂಗಳೂರು ನಗರದಲ್ಲಿ. ಇವತ್ತಿನಿಂದ ಅಲ್ಲೂ ಕೂಡ ಪ್ರಾರಂಭ ಆಗುತ್ತೆ.